ಮುಳುಗಿ ಹೋಗ್ತಿದ್ದ ಒಂದು ಬಿಸ್ನೆಸ್, ಸೊನ್ನೆಯಾಗಿದ್ದ ಬ್ಯಾಂಕ್ ಬ್ಯಾಲೆನ್ಸ್, ಜ್ಯೋತಿಷ್ಯದ ಒಂದೇ ಒಂದು ಸಣ್ಣ ಐಡಿಯಾ ಅದನ್ನ ಕೋಟಿ ಕಂಪನಿಯಾಗಿ ಬದಲಿಸಿದ್ದು ಹೇಗೆ ಗೊತ್ತ? ಈ ಕಥೆಯಲ್ಲಿ ಲಕ್ಷಗಟ್ಟಲೆ ಖರ್ಚಿನ ಪೂಜೆಗಳಿಲ್ಲ. ಬದಲಿಗೆ ಜಾ ಅಡಗಿದ್ದ ಒಂದು ಸಿಂಪಲ್ ಲಾಜಿಕ್ ಇದೆ. ಸಿಂಹರಾಶಿಯ ಈ ವ್ಯಕ್ತಿಯ ಜೀವನವನ್ನು ಬದಲಾಯಿಸಿದ ಆ ರಹಸ್ಯ ಏನು? ಬನ್ನಿ ನೋಡೋಣ. ಹೇ, ಎಲ್ಲರಿಗೂ ನಮಸ್ಕಾರ. Jyotishya Vaani ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಗಾರ್ಗಿ. ನಮ್ಮ ಈ ಚಾನೆಲ್ನ ಉದ್ದೇಶ ಜ್ಯೋತಿಷ್ಯದ ಬಗ್ಗೆ ಇರುವ ತಪ್ಪು ಕಲ್ಪನೆಗಳನ್ನು ದೂರ ಮಾಡುವುದು. ಜ್ಯೋತಿಷ್ಯ ಕೇವಲ ಮೂಢನಂಬಿಕೆ ಅಲ್ಲ, ಅದೊಂದು ದೈವಿಕ ವಿಜ್ಞಾನ. ನಮ್ಮ ಜೀವನದ ಪಯಣಕ್ಕೆ ದಾರಿ ತೋರಿಸುವ ಒಂದು ಜಿಪಿಎಸ್. ನಿಮ್ಮ ಜಾತಕ ಅನ್ನೋದು ನಿಮ್ಮ ಹುಟ್ಟಿನ ಸಮಯದಲ್ಲಿ ಗ್ರಹಗಳು ತೆಗೆದ ಒಂದು ಕಾಸ್ಮಿಕ್ ಬ್ಲೂ ಪ್ರಿಂಟ್. ಅದರಲ್ಲಿ ನಿಮ್ಮ ಶಕ್ತಿ ಎಲ್ಲಿದೆ, ನಿಮ್ಮ ದೌರ್ಬಲ್ಯ ಎಲ್ಲಿದೆ ಅಂತ ಸ್ಪಷ್ಟವಾಗಿ ಬರ್ದಿರ್ತದೆ. ನನ್ನ ಬಳಿ ಬಂದಿದ್ದ ಒಬ್ಬ ಕ್ಲೈಂಟ್ ತಮ್ಮ ಎಲ್ಲ ಉಳಿತಾಯ, ಭರವಸೆ ಎಲ್ಲವನ್ನೂ ಕಳೆದುಕೊಂಡಿದ್ರು. ಆದ್ರೆ ಅವರ ಜಾತಕವು ಒಂದು ರಹಸ್ಯ ಸಂದೇಶವನ್ನು ಹಿಡಿದಿಟ್ಟಿತ್ತು. ಗ್ರಹಗಳ ಒಂದು ವಿಚಿತ್ರ ಸಂಯೋಗವೇ ಅವರ ಪತನಕ್ಕೆ ಕಾರಣವಾಗಿತ್ತು. ಆದ್ರೆ ಅದೇ ಅವರ ಪುನರುತ್ಥಾನಕ್ಕೂ ದಾರಿ ಮಾಡಿಕೊಡ್ತು. ನನ್ನ ಆ ಕ್ಲೈಂಟ್ ಸಿಂಹರಾಶಿಯವರು. ಈ ರಾಶಿಯ ಅಧಿಪತಿ ಗ್ರಹಗಳ ರಾಜನಾದ ಸೂರ್ಯ. ಸೂರ್ಯ ಹೇಗೆ ಸೌರಮಂಡಲದ ಕೇಂದ್ರವೋ ಹಾಗೆ ಸಿಂಹರಾಶಿಯವರು ತಾವಿರುವ ಕಡೆ ಕೇಂದ್ರಬಿಂದುವಾಗಿರಲು ಬಯಸ್ತಾರೆ. ಇವರಲ್ಲಿ ಹುಟ್ಟಿನಿಂದಲೇ ನಾಯಕತ್ವದ ಗುಣ, ಧೈರ್ಯ ಮತ್ತು ಏನನ್ನಾದರೂ ಸಾಧಿಸುವ ಛಲ ಇರುತ್ತೆ. ಆದರೆ ಇದೇ ಗುಣಗಳು ಅವರಿಗೆ ಹೇಗೆ ಮುಳವಾಗುತ್ತೆ ಗೊತ್ತಾ? ಮೊದಲನೇದಾಗಿ ಅವರ ಅತಿಯಾದ ಆತ್ಮವಿಶ್ವಾಸ. ಇದು ಅವರನ್ನು ಉತ್ತಮ ನಾಯಕರನ್ನಾಗಿ ಮಾಡುತ್ತೆ. ಆದರೆ ಇದೇ ಗುಣ ತಾವು ಹಿಡಿದ ದಾರಿಯೇ ಸರಿ, ಬೇರೆಯವರ ಮಾತು ಕೇಳುವ ಅಗತ್ಯವಿಲ್ಲ ಎಂಬ ಅಹಂಕಾರಕ್ಕೆ ತಿರುಗುತ್ತೆ. ಎರಡನೆಯದಾಗಿ ಅವರ ರಿಸ್ಕ್ ತೆಗೆದುಕೊಳ್ಳುವ ಸ್ವಭಾವ. ಇದು ಬಿಸ್ನೆಸ್ ಆರಂಭಿಸಲು ಸಹಾಯ ಮಾಡುತ್ತೆ. ಆದರೆ ಒಂದು ಐಡಿಯಾ ವಿಫಲವಾಗುತ್ತಿದೆ ಎಂದು ಗೊತ್ತಾದ ಮೇಲೂ ತಮ್ಮ ಸೋಲನ್ನು ಒಪ್ಪಿಕೊಳ್ಳಲು ಸಿದ್ಧರಿಲ್ಲದೆ ಅದರಲ್ಲಿ ಇನ್ನಷ್ಟು ಹಣವನ್ನ ಸುರಿಯುತ್ತಾ ಹೋಗ್ತಾರೆ. ಇದೇ ನನ್ನ ಕ್ಲೈಂಟ್ ಮಾಡಿದ ಮೊದಲು ತಪ್ಪಾಗಿತ್ತು. ಅವರು ಮಾಡಿದ್ದ ಒಂದು ವಿಶೇಷವಾದ ಸಾಫ್ಟ್ವೇರ್ ಕಂಪನಿ. ಆರಂಭದ ದಿನಗಳಲ್ಲಿ ಎಲ್ಲವೂ ಅದ್ಭುತವಾಗಿತ್ತು. ರಾತ್ರಿಗಳೆಲ್ಲ ಆಫೀಸ್ನಲ್ಲೇ ಕಳೆದು ಮನೆ ಮಠ ಮರೆತು ದುಡಿದಿದ್ರು. ಆದ್ರೆ ಎರಡು ವರ್ಷಗಳ ನಂತರ ಪರಿಸ್ಥಿತಿ ಬದಲಾಯಿತು. ದೊಡ್ಡ ಕ್ಲೈಂಟ್ ಒಬ್ಬರು ಕೈಕೊಟ್ರು. ಪ್ರಮುಖ ಉದ್ಯೋಗಿಗಳು ಕಂಪನಿ ಬಿಟ್ರು. ಅವರು ಮಾಡಿದ ಮಾರ್ಕೆಟಿಂಗ್ ತಂತ್ರಗಳು ಎಲ್ಲವೂ ವಿಫಲವಾದವು. ಬ್ಯಾಂಕ್ ಬ್ಯಾಲೆನ್ಸ್ ಸೊನ್ನೆಯಾಗಿತ್ತು. ಆದರೆ ಕ್ರೆಡಿಟ್ ಕಾರ್ಡ್ ಬಿಲ್ಗಳು ಮತ್ತು ಸಾಲಗಳು ಬೆಟ್ಟದಂತೆ ಬೆಳೆಯುತ್ತಿದ್ದವು. ರಾತ್ರಿ ನಿದ್ದೆ ಇಲ್ಲ, ಹಗಲು ನೆಮ್ಮದಿಯಿಲ್ಲ. ಅವರ ಆತ್ಮವಿಶ್ವಾಸ ಪೂರ್ಣತಃ ಕುಸಿದು ಹೋಗಿತ್ತು. ಹೀಗೆ ಎಲ್ಲಾ ಕಡೆಯಿಂದಲೂ ಸೋಲನ್ನು ಅನುಭವಿಸುತ್ತಿದ್ದ ಅವರ ಜಾತಕದಲ್ಲಿ ನಾವೊಂದು ವಿಚಿತ್ರವಾದ ಗ್ರಹಗಳ ಜೋಡಣೆಯನ್ನು ಗಮನಿಸಿದ್ವಿ. ಅದು ಅವರ ಸೋಲಿಗೆ ಕಾರಣವಾಗಿತ್ತು. ಆದರೆ ಅದೇ ಅವರ ಗೆಲುವಿನ ಗುಟ್ಟನ್ನು ಕೂಡ ತನ್ನೊಳಗೆ ಬಚ್ಚಿಟ್ಟಿತ್ತು. ಅದೇನಂತೀರಾ? ಜಾತಕದ ರಹಸ್ಯ, ಶನಿ ರಾಹುವಿನ ಮಾರಕ ಸಂಯೋಗ. ಅವರ ಜಾತಕದಲ್ಲಿ ವ್ಯಾಪಾರ ಮತ್ತು ಪಾಲುದಾರಿಕೆಯನ್ನು ಸೂಚಿಸುವ ಏಳನೇ ಮನೆಯಲ್ಲಿ ಎರಡು ಪ್ರಬಲ ಗ್ರಹಗಳಾದ ಶನಿ ಮತ್ತು ರಾಹು ಒಟ್ಟಿಗೆ ಕುಳಿತಿದ್ದವು. ಇದು ಒಂದು ಅತ್ಯಂತ ಸವಾಲಿನ ಸಂಯೋಗ. ಶನಿಗ್ರಹ ಕರ್ಮ, ಶಿಸ್ತು, ವಿಳಂಬ ಮತ್ತು ಕಠಿಣ ಪರಿಶ್ರಮದ ಕಾರಕ. ಏಳನೇ ಮನೆಯಲ್ಲಿದ್ದ ಶನಿ ಅವರಿಗೆ ಹೇಳುತ್ತಿದ್ದದ್ದು ಒಂದೇ: ನೀನು ಕಷ್ಟಪಡ್ತಿದ್ದೀಯಾ, ಆದರೆ ತಪ್ಪು ಜಾಗದಲ್ಲಿ, ತಪ್ಪು ರೀತಿಯಲ್ಲಿ. ನಿನ್ನ ವ್ಯಾಪಾರದಲ್ಲಿ ಒಂದು ಶಿಸ್ತು, ಒಂದು ವ್ಯವಸ್ಥೆ ಇಲ್ಲ.
ಶನಿ ಒಂದು ಕಡೆ ನಿಧಾನವಾಗಿ ಯೋಚಿಸಿ ಶಿಸ್ತಿನಿಂದ ಹೋಗು ಎಂದರೆ, ರಾಹು ಇನ್ನೊಂದು ಕಡೆ ಬೇಗ ದೊಡ್ಡ ರಿಸ್ಕ್ ತೆಗೆದುಕೋ, ರಾತ್ರೋರಾತ್ರಿ ಯಶಸ್ಸು ಗಳಿಸು ಎಂದು ಪ್ರಚೋದಿಸುತ್ತಿತ್ತು. ಈ ಎರಡೂ ಗ್ರಹಗಳ ಸಂಘರ್ಷದಲ್ಲಿ ಸಿಲುಕಿ ಅವರ ನಿರ್ಧಾರಗಳೆಲ್ಲವೂ ಗೊಂದಲಮಯವಾಗಿ ವಿಫಲವಾಗುತ್ತಿದ್ದವು. ಈ ಶನಿ ಮತ್ತು ರಾಹುವಿನ ಮಾರಕ ಕಾಂಬಿನೇಷನ್ ಅನ್ನು ನಿಷ್ಕ್ರಿಯಗೊಳಿಸಲು ನಾವು ಅವರಿಗೆ ಹೇಳಿದ್ದು ಲಕ್ಷಾಂತರ ರೂಪಾಯಿ ಖರ್ಚಾಗುವ ಹೋಮಹವನಗಳ ಬಗ್ಗೆ ಅಲ್ಲ, ಬದಲಿಗೆ ಅವರ ಆಫೀಸ್ನಲ್ಲಿಯೇ ಅವರು ಮಾಡಬಹುದಾದ ಒಂದೇ ಒಂದು ಸರಳ ತಾರ್ಕಿಕ ಬದಲಾವಣೆ. ಆಶ್ಚರ್ಯ ಅನಿಸಿದ್ರೂ ಇದು ನಿಜ. ಆ ಪರಿಹಾರ ಬೇರೇನಾಗಿರ್ಲಿಲ್ಲ, ಒಂದು ಶಕ್ತಿ ಪಾಲುದಾರಿಕೆ. ಇದರ ಹಿಂದಿನ ಜ್ಯೋತಿಷ್ಯ ತರ್ಕವನ್ನು ಅರ್ಥ ಮಾಡಿಕೊಳ್ಳಿ. ಏಳನೇ ಮನೆ ಪಾಲುದಾರಿಕೆಯ ಸ್ಥಾನ. ಅಲ್ಲಿ ಶನಿ ರಾಹುವಿನಂತಹ ಕಠಿಣ ಗ್ರಹಗಳಿದ್ದಾಗ ಆ ಮನೆಯ ಶಕ್ತಿಯನ್ನು ಸಮತೋಲನಗೊಳಿಸಬೇಕು. ಒಬ್ಬ ಸರಿಯಾದ ಪಾಲುದಾರನನ್ನು ವ್ಯಾಪಾರಕ್ಕೆ ಸೇರಿಸಿಕೊಳ್ಳುವುದರಿಂದ ಆ ಮನೆಯ ನಕಾರಾತ್ಮಕ ಪ್ರಭಾವಕ್ಕೆ ಒಂದು ಸಕಾರಾತ್ಮಕ ಶಕ್ತಿ ಔಷಧಿಯಂತೆ ಕೆಲಸ ಮಾಡುತ್ತದೆ. ಆದರೆ ಯಾರನ್ನಾದರೂ ಪಾಲುದಾರರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಾವು ಅವರಿಗೆ ಅವರ ಜಾತಕಕ್ಕೆ ಪೂರಕವಾದ ಬುಧಗ್ರಹವು ಪ್ರಬಲವಾಗಿರುವ ವ್ಯಕ್ತಿಯನ್ನು ಆಯ್ಕೆ ಮಾಡಲು ಸೂಚಿಸಿದೆವು. ಏಕೆಂದರೆ ವ್ಯಾಪಾರಕ್ಕೆ ಬೇಕಾದ ತೀಕ್ಷ್ಣ ಬುದ್ಧಿ, ಸಂವಹನ ಕಲೆ ಮತ್ತು ಲೆಕ್ಕಾಚಾರಕ್ಕೆ ಅಧಿಪತಿ ಬುಧ. ಹೀಗೆ ಮಾಡುವುದರಿಂದ ಅವರ ಜಾತಕದಲ್ಲಿ ಇಲ್ಲದ ಒಂದು ಶಕ್ತಿಯನ್ನು ಪಾಲುದಾರನ ಮೂಲಕ ಅವರು ಪಡೆದಂತಾಗುತ್ತದೆ. ಸಿಂಹರಾಶಿಯವರಿಗೆ ಇನ್ನೊಬ್ಬರನ್ನು ನಂಬುವುದು ಕಷ್ಟ. ಆದರೂ ಬೇರೆ ದಾರಿಯಿಲ್ಲದೆ ಅವರು ತಮ್ಮ ಕಾಲೇಜ್ ಸ್ನೇಹಿತರೊಬ್ಬರನ್ನು ಪಾಲುದಾರರನ್ನಾಗಿ ಸೇರಿಸಿಕೊಂಡ್ರು. ನಂತರ ನಡೆದದ್ದು ಇತಿಹಾಸ. ಮೊದಲ ಮೂರು ತಿಂಗಳು ಹೊಸ ಪಾಲುದಾರರು ಕಂಪನಿಯ ಹಣಕಾಸಿನ ಶಿಸ್ತನ್ನು ಸರಿಪಡಿಸಿದರು ಮತ್ತು ಹೊಸ ಮಾರ್ಕೆಟಿಂಗ್ ತಂತ್ರಗಳನ್ನು ರೂಪಿಸಿದರು. ಆರನೇ ತಿಂಗಳು ಕಂಪನಿಯು ಮೊದಲ ಬಾರಿಗೆ ನಷ್ಟದಿಂದ ಹೊರಬಂದು ಬ್ರೇಕ್ ಈವನ್ ಹಂತವನ್ನು ತಲುಪಿತು. ಒಂದು ವರ್ಷದೊಳಗೆ ಅವರು ತಮ್ಮ ಮೊದಲ ದೊಡ್ಡ ಲಾಭವನ್ನು ಕಂಡರು. ಯಾವ ಕ್ಲೈಂಟ್ಗಳು ಅವರನ್ನು ಬಿಟ್ಟು ಹೋಗಿದ್ದರೋ ಅವರಿಗಿಂತ ದೊಡ್ಡ ಕ್ಲೈಂಟ್ಗಳು ಅವರ ಬಳಿ ಬಂದರು. ಎರಡೇ ವರ್ಷಗಳಲ್ಲಿ ಯಾವ ಕಂಪನಿ ಮುಚ್ಚೋಗುವ ಸ್ಥಿತಿಯಲ್ಲಿತ್ತೋ ಅದು ಇಂದು ತನ್ನ ಕ್ಷೇತ್ರದಲ್ಲಿ ಲಕ್ಷಾಂತರ ಗ್ರಾಹಕರನ್ನು ಹೊಂದಿರುವ ನಂಬರ್ ಒನ್ ಬ್ರ್ಯಾಂಡ್ ಆಗಿದೆ. ಸ್ನೇಹಿತರೆ, ಈ ಕಥೆಯ ಪಾಠ ಕೇವಲ ಸಿಂಹರಾಶಿಯವರಿಗಲ್ಲ, ನಮ್ಮೆಲ್ಲರಿಗೂ ಅನ್ವಯಿಸುತ್ತೆ. ನಿಮ್ಮ ಜಾತಕದಲ್ಲಿಯೂ ಯಾವುದಾದರೂ ಮನೆಯಲ್ಲಿ ಕಠಿಣ ಗ್ರಹಗಳಿದ್ರೆ ಭಯಪಡಬೇಡಿ. ಪ್ರತಿಯೊಂದು ಗ್ರಹದ ಸಮಸ್ಯೆಯೂ ತನ್ನೊಳಗೆ ಒಂದು ಪರಿಹಾರವನ್ನು ಇಟ್ಟುಕೊಂಡಿರುತ್ತೆ. ಶನಿಯು ಶಿಸ್ತನ್ನು ಕೇಳಿದರೆ ರಾಹು ಹೊಸ ಆಲೋಚನೆಗಳನ್ನು ಕೇಳುತ್ತೆ. ಆ ಗ್ರಹಗಳ ಭಾಷೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನ ಶೈಲಿಯಲ್ಲಿ ಸಣ್ಣ ಬದಲಾವಣೆ ಮಾಡಿಕೊಂಡ್ರೆ ಸಾಕು, ದೊಡ್ಡ ಯಶಸ್ಸನ್ನು ಕಾಣಬಹುದು. ನಿಮ್ಮ ವೃತ್ತಿ ಅಥವಾ ವ್ಯಾಪಾರದಲ್ಲಿ ಇದೇ ರೀತಿ ಬಗೆಹರಿಯದ ಸಮಸ್ಯೆಗಳಿವೆಯಾ? ಹಾಗಿದ್ರೆ ಒಮ್ಮೆ ನಿಮ್ಮ ಜಾತಕವನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿಸಿ ನೋಡಿ. ಬಹುಶಃ ನಿಮ್ಮ ಯಶಸ್ಸಿನ ದಾರಿಯೇ ಅಲ್ಲೇ ಅಡಗಿರಬಹುದು. ನಮ್ಮ Jyotishya Vaani ತಂಡದೊಂದಿಗೆ ಸಮಾಲೋಚನೆಗಾಗಿ ಕೆಳಗಿನ ವಿವರಗಳನ್ನು ನೋಡಬಹುದು. ಈ ಕಥೆ ನಿಮಗೆ ಸ್ಫೂರ್ತಿ ನೀಡಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.